ಕುಂದಕೆರೆ ಅಂತ ಒಂದು ಊರಿದೆ. ಆ ಊರ್ ಪಕ್ಕದಲ್ಲಿ ಸ್ವಲ್ಪ ಕಾಡು ಮೇಡು ಇದೆ. ಅಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ, ರೈತರು ಜಮೀನಲ್ಲಿ ಹೋಗಿ ಉಳುಮೆ ಮಾಡ್ಬೇಕಾದ್ರೆ ಎರಡು ಹುಲಿಗಳು ಕಾಣಿಸ್ಕೊಂಡಿದೆ. ಅದರಲ್ಲಿ ಒಂದು ಹುಲಿ ಓಡೋಗಿದೆ, ಇನ್ನೊಂದು ಹುಲಿ ಬಿದ್ಕೊಂಡಿದೆ. ಹಾಗಂದ್ರೆ ಇದಕ್ಕೆ ಒಂದ್ ಸ್ವಲ್ಪ ಕಾಲೇಟಾಗಿದೆ, ಕಾಲ್ ಮುರ್ಕೊಂಡು ಬಿದೋಗಿದೆ ಅಂತ ಹೇಳ್ತಾರೆ. ನೋಡಿ, ಆ ಬೆಟ್ಟ ಗುಡ್ಡ ಇರೋದ್ರಿಂದ ಇಲ್ಲಿ ಹುಲಿಗಳ ಕಾಟ ಒಂದ್ ಸ್ವಲ್ಪ ಜಾಸ್ತಿ ಇದೆ. ಕುಂದಕೆರೆ ಅಂತ ಅಲ್ಲಿ ಸ್ವಲ್ಪ ಅರಣ್ಯ ಇಲಾಖೆಯವರು ಸ್ವಲ್ಪ ಗಮನ ಹರಿಸ್ಬೇಕು. ಈ ತರ ಹುಲಿಗಳನ್ನೆಲ್ಲ ಸ್ವಲ್ಪ ಹಿಡಿದು ಬೇರೆ ಕಡೆ ಬಿಟ್ರೆ ಒಳ್ಳೇದು. ಯಾಕೆಂದ್ರೆ ಈ ಕಡೆ ಹೊಲ ಇದೆ ಅಂತ ಅಂದ್ರೆ ಮಕ್ಕಳು ಎಲ್ಲ ಓಡಾಡ್ತಾ ಇರ್ತವೆ, ಜನಗಳು ಓಡಾಡ್ತಾ ಇರ್ತಾರೆ, ನಾಳೆ ದಿನ ಅಪಾಯ ಆಗುವಂತ ಚಾನ್ಸಸ್ ಇರುತ್ತೆ. ಅದಕ್ಕೆ ಮನುಷ್ಯರಿಗೂ ಏನು ತೊಂದರೆ ಆಗ್ಬಾರ್ದು, ಪ್ರಾಣಿಗಳಿಗೂ ಏನು ತೊಂದರೆ ಆಗ್ಬಾರ್ದು. ಇದು ಚಾಮರಾಜನಗರ ತಾಲೂಕ್ ಬರುತ್ತೆ, ಕುಂದಕೆರೆ ಅಂತ ಒಂದು ಊರ್ ಬರುತ್ತೆ, ಅಲ್ಲಾಗಿರುವಂತ ಘಟನೆ. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತೀರಾ ಇದನ್ನ ಆದಷ್ಟು ಅವರು ಫಾರೆಸ್ಟ್ ಆಫೀಸರ್ಸ್ಗೆ ತಲುಪೋವರ್ಗುನು ಶೇರ್ ಮಾಡಿ. ಪಾಪ ನೋಡ್ಲಿ, ಕಾಲು ಏಟಾಗಿದೆ, ಯಾರು ಜನಗಳ ಹತ್ರಕ್ಕೆ ಹೋಗಕ್ಕೆ ಭಯ ಪಡ್ತಾರೆ. ನೋಡಿ, ಕಾಲೆಲ್ಲ ಊದ್ಕೊಂಡಿದೆಯಂತೆ, ಅದಕ್ಕೆ ಅದಕ್ಕೆ ಎದ್ದೇಳಕ್ ಆಗ್ತಾ ಇಲ್ಲ, ಸುಮ್ನೆ ಹಂಗೆ ಗರ್ಜಿಸ್ತಾ ಇದೆ ಅಷ್ಟೇ.
ಹ್ಮ್
ಒಂದು ಮೇಲ್ಗಡೆ ಹೋಗ್ಬಿಡ್ತು.
ಆಫ್ ಮಾಡು.
ಏ ಬೇಡ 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 ಇರು.
ಏ, ಬರ್ನಾರ್ದ ಕಂಡ್ಬಿಡೋಣ, ಸೌಂಡ್ ಕೇಳಿಸ್ಕೊ.
ಅದು ಒಂದು ಇಲ್ಲಿ ಅದನ, ಅದು ಅಲ್ಲಿ ಹೋಗ್ಬಿಡ್ತು.
ಹೊಂಟೋಯ್ತಾ?
ಇನ್ನೊಂದು ದೊಡ್ಡ ಅಲ್ಗೆ.
ಇಲ್ಲಿ ಹೊಂಟೋಯ್ತು.
ಆ, ಎರಡು ಏಟ್ ಮಾಡ್ಕೊಂಡವ. ಹಾ, ಕಾದಾಡ್ತಾ ಇದ್ವಲ್ಲ ಇದು.
ಹ್ಮ್.
ಇದು.
ಇದಕ್ಕೆ.